ಅಲ್ಲ ಕಣವ, ಎಷ್ಟು ದಿವಸದಿಂದ ಹೇಳ್ತಿರೋದೇಳು? ಎಷ್ಟು ದಿವಸದಿಂದ ಹೇಳ್ತಿದ್ದೀನಿ ಒಬ್ಬಿನ ಬಿಡ್ಸ್ಕೊಬಾ ಬಿಡ್ಸ್ಕೊಬಾ ಅಂತ. ನಿನ್ನ ಅಳಿಯ ಏನೋ ಅವನಿಗೆ ದೂರಂಕರ ಎಂಥವನಿಗೆ ಕೊಟ್ಟು ಮದುವೆ ಮಾಡಿದೇವ ನನ್ನ ನೀನು? ನನ್ನ ಮಗನ್ ಬಿಡ್ಸ್ಕೊಬಾ ಅಂದ್ರೆ ಬಾಯಿಗೆ ಬಂದಂಗೆ ಬೈತಾನೆ ಕಣವ, ಬಾಯಿಗೆ ಬಂದಂಗೆ ಬೈತಾನೆ. ಇವನ ಹತ್ರ ಹೆಂಗವ ನನ್ನ ಜೀವನ ಮಾಡಲಿ ಹೇಳವ ನೀನಾರ ವಸಿ. ಇರೋನೊಬ್ಬ ಮಗ, ಏನೋ ಜನ ಅವ್ರೆ, ಇರೋನೊಬ್ಬ ಮಗುನ ಹಿಂಗೆ ಜೈಲಲ್ಲಿ ಬಿಟ್ರೆ ಓ ಜನ ಒಸಿ ಅಡ್ಕತ್ತಾರವ. ಆ ಮಗ ಸೊಸೆ ಇಬ್ರು ಜೈಲಾಗವ್ರೆ ಅಂದ್ರೆ ನೀನೇ ಯೋಚನೆ ಮಾಡವ. ಅಳ್ಬೇಡ, ಸುಮ್ಮನಿರು ಮಗ, ಅಳ್ಬೇಡ, ಸುಮ್ಕಿರು. ನಾನು ಹೇಳ್ತಾ ಇಲ್ವೇ, ನಾನು ಅಳಿಯಂದ್ರಿಗೆ ಹೇಳಿ ಹೆಂಗನ ಮಾಡಿ ಬಿಡ್ಸ್ಕೊತೀನಿ, ಒಬ್ಬಿನ ಬಿಡಿಸ್ತಾ ಇರ್ತೀನವ. ಸುಮ್ಮನಿರು ಸುಮ್ಮನಿರು, ಅದಕ್ಕೆ ಹೇಳಕ್ಕೆಲ್ಲ ಬಂದಿರೋದು ನಾನು. ಸುಮ್ಮನಿರು ನೀನು, ನೀನು ಹೊತ್ಕೊಂಡು ಕುತ್ಕೋಬೇಡ ನೀನು, ಸುಮ್ಮನಿರು ನೀನು. ನೀವು ಯಾಕೆ ಜಗಳ ಕಾಯ್ದಿರ? ಏನೋ ಆ ಪಟ್ಟಿ ಜಗಳ ಕಾಯ್ದ್ರಂತೆ ಅವತ್ತು ಅಮ್ಮ ಫೋನ್ ಮಾಡಿ ಹೇಳಿಲು. ಅಲ್ಲ, ಸುಮ್ಕಿರಕ್ಕಾಗಲ್ಲ ಮಗ ನಿಂಗೆ? ತೂ ಹೆಂಗ್ ಹೊಡ್ದ ಗೊತ್ತೇನವ, ಕಾಲ್ ಕಾಲಿಗೆ ಒದ್ದೆ. ನಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಲ್ಲ, ಅದಕ್ಕೆ ಹಿಂಗೆಲ್ಲ ಹೊಡಿತಾವನೆ ಕಣವ, ಹಿಂಗೆಲ್ಲ ಹೊಡಿತಾವನೆ. ನಾನು ಮಾತ್ರವ ಅಬ್ಬಿನ ಇನ್ನೊಂದು 3 ದಿವ್ಸದಾಗ ಬಿಡಿಸ್ಕೊಬೋದಿಲ್ಲ ಅಂದ್ರೆ ನೇನಾಕ ಸತ್ತೋಯ್ತೀನಿ ಕಣವ ನಾನು, ಬದುಕಿರಲ್ಲ ನಾನು, ಬದುಕಿರಲ್ಲ. ಸುಮ್ಮನೆ ನಮಗ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ನಾನು ಹೇಳ್ತಾ ಇಲ್ವಾ, ಅಲ್ಲಿ ಅಂದ್ರೆ ಹೇಳ್ತೀನಿ ನಾನು ಅಂತ, ಬಾಯಿ ಮುಚ್ಕೊಂಡಿರು ನೀನು. ಅವರು ಏನೋ ಈಗಲೇ ಜೈ ಜ ಎಂಥದ್ದು ಬೇಲ ಅಂತ ಎಂಥದ್ದು ಕೊಡಕ್ಕಿಲ್ವಂತೆ, ಇನ್ನೊಂದು ಸ್ವಲ್ಪ ದಿನ ಬೇಕಂತೆ, ಲಾಯರ್ ನೀಡಬೇಕಂತೆ, ಏನೇನೋ ಕೆಲಸ ಐತೆ ಕಣತೆ ಅಂತ ಅವತ್ತು ಹೇಳ್ತಿದ್ದ ನಿನ್ ಗಂಡ. ನಮ್ಮ ಮನೆ ಫೋನ್ ಮಾಡಿದ್ರು ನಿಮ್ಮಪ್ಪ. ನೀನು ಹೇಳೋದವಸಿ ಕೇಳ್ಕೊಮಗ, ನೀನು ಬಾಯಿ ಮುಚ್ಕೊಂಡಿರು, ಬಿಡ್ಸ್ಕೊಬತ್ತಾರೆ. ಅದು ಅವನು ಅವನ ಕೆಲಸ ಅವನು ಅವ್ನು ಮಾಡ್ಕೊತಾನೆ. ನೀನು ಯಾಕೆ ಮದುವೆ ತಲೆ ಹಾಕ್ತಿ? ನನ್ನ ನಿನ್ನ ಕಷ್ಟನ ಹಂಗೂ ಅರ್ಥ ಆಗ್ತಿದೆ ಕಣವೆ, ಆದ್ರೆ ಸುಮ್ಕೆ ಜಗಳ ಕಾಯೋದ್ರಿಂದ ಏನು ಬರಲ್ಲ, ಸರಿನಾ? ನೀನು ಬಾಯಿ ಮುಚ್ಕೊಂಡಿರಕ್ಕೇನು? ಹಂಗಂತೂ ನಂಬಿಕೆನೇ ಇಲ್ಲ ಬಿಡ್ಸ್ಕೊಬತ್ತಾನೆ ಅಂತ, ನಂಬಿಕೆನೇ ಇಲ್ಲ. ಆ ಹಾಳಾದ ಯಜಮಾನ್ರ ಮನೆಯವರು ಏನೋ ಏನೋ ಭಾರಿ ತಪ್ಪು ಮಾಡ್ಬಿಟ್ಟವನೆ ನನಗೆ. ಅಲ್ಲೇ ರೋಳಿಯನ್ನು ಮಗಳನ್ನು ಬಿಡ್ಸ್ಕೊಬರ್ಬೇಕು ಅಂತ ಜ್ಞಾನ ಇಲ್ವ ಅವ್ರಿಗೆ? ನಿಮ್ಮ ದೇವಕ್ಕಂಗೆ ಇರೋದೆಲ್ಲ ಮಾತಾಡ್ತಾರೆ ಕಣಿಯೇ. ಬಾಯಿ ಮುಚ್ಕೊಂಡು ಕೂತ್ಕ, ಏನು ಮಾತಂತ ಆಡ್ತಾರದ್ ನೀನು? ತಾಯಿ, ನಿನಗೆಲ್ಲ ಮಾತಾಡಬೇಡ ಕಣವೆ. ಹ್ಞೂ, ಅಲ್ಲ ಅವ್ರಿಗೆ ಯಾವಿದು? ಅಲ್ಲ ಪಾಪ, ಚಂದ್ರಮ್ಮನ ಕಣ್ಣು ಕಿಡ್ನಿ ಏನೇನೋ ಕಿತ್ಕೊಳ್ಳೋಕೆ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ದೊಡ್ಡ ಆಸ್ಪತ್ರೆಗೆ. ಗೊತ್ತಾಗ್ದಂಗೆ ಕರ್ಕೊಂಡೋಗಿ ಹಿಂಗೆಲ್ಲ ಮಾಡೋರಂತಲ್ಲ. ಇಂಥ ಇಂಥ ಕೆಲಸ ಇಂಥ ಹಲ್ಕ ಕೆಲಸ ಮಾಡಿದ್ಮ್ಯಾಕೆ ಅವ್ರು ಹೆಂಗೆ ಯಾವ ಮುಖ ಹೊತ್ಕೊಂಡೋಗಿ ಬಿಡ್ಸ್ಕೊಬತ್ತಾರ ಅವರು? ಪಾಪ ದೇವಕ್ಕ, ನಾನು ಇಲ್ಲದ ಹೇಳ್ಬಾರ್ದು, ಎಷ್ಟೊಂದು ಕಿತ ಬಿಡ್ಸ್ಕೊಬ ಅಂತ ಹೇಳವಳೆ ಯಜಮಾನ್ರಿಗೆ. ಆದ್ರೆ ಚಂದ್ರಮ್ಮ ಅದೇನೇ ಆದ್ರೂ ಸರಿಯೇ, ಅವಳು ಜೈಲಲ್ಲೇ ಕೊಳಿಬೇಕು, ನನ್ನ ಮಗಳು ಸತ್ತೋಗಳು ಅನ್ಕೊಂಡಿದ್ದೀನಿ ನಾನು, ತಿರ್ಗಾ ಅವಳಿ ಮನೆಗೆ ಬರಂಗಿಲ್ಲ, ಯಾರನ್ನು ಯಾರು ಬಿಡ್ಸ್ಕೊ ಬರಂಗಿಲ್ಲ ಅಂತ ಹೇಳಿರೋದಕ್ಕೆ ಎಲ್ಲರೂ ಬಾಯ್ ಮುಚ್ಕೊಂಡು ಸುಮ್ಮನಿರೋದು. ಯಜಮಾನ್ರು ಪಾಪ ಅವ್ರ ಮಗಳನ್ನ ಇರ್ಲಿ ಬಿಡು ಜೈಲಲ್ಲಿ ಅಂತ ಬಿಟ್ಬಿಡ್ತಾರೆ. ನೀನು ಕಂಡು ಮಾತಾಡ್ಬೇಕು ಮಗ, ಸುಮ್ಮನೆ ಏನಾರ ಮಾತಾಡೋದಲ್ಲ ನೀನು. ಏನೋ ಬಿಡು, ನಾನು ಏನು ಮಾತಾಡಿರು ಎಲ್ಲರಿಗೂ ತಪ್ಪೆಯೇ. ನೀನು ಅವನ್ನೇ ವಯಸ್ಕೊಂಡ್ ಮಾತಾಡ್ತೀಯ ನನ್ನ ಗಂಡನ್ನ.
ಅತ್ತೆ, ಯಾವಾಗ ಬಂದ್ರಿ? ಮಾವು ಬರ್ಲಿವ?
ಅಯ್ಯೋ ಅಳಿ ಅಂದ್ರೆ ಇವಾಗ ಬಂದೆ. ಬನ್ನಿ ಕೂತ್ಕೊಳ್ಳಿ. ಆಲೆ ಬಂದು ನಾನು ಸ್ಯಾನೆ ಹೊತ್ತೆ ಆಯ್ತು ಬನ್ನಿ. ಆಲೆ ಒಂದು ಗಂಟೆ 2 ಗಂಟೆ ಹೊತ್ತಾಯ್ತು. ನೀವೆಲ್ಲ ಹೊಲ್ತಕ್ಕೆ ಹೋಗಿದ್ರೆ?
ಹೂ ಕಣ್ರತೆ, ಹೊಲ್ತಕ್ ಹೋಗಿದ್ದೆ. ಹೊಸಿ ಕೆಲ್ಸಿದ್ದು ಮಾಡ್ತಾ ಇದ್ದೆ. ಟಮಾಟೆ ಗಿಡ ಹಾಕಿದ್ವಲ್ಲ ಸಣ್ಣವ, ಅವಕ್ಕೆ ಹೊಸಿ ಗೊಬ್ಬರ ಕೊಡ್ಬೇಕಿತ್ತು. ಕೊಟ್ಟು ಎಲ್ಲ ಮುಗಿಸ್ಕೊಂಡು ಕರೆಂಟ್ ಹೋಯ್ತು, ಅದಕ್ಕೆ ಮನೆ ಕಡೆಗೆ ಬಂದೆ.
ಹೌದಾ, ಸರಿ ಆಯ್ತು. ಏನು ಊಟ ಮಾಡ್ಕೊಂಡು ಹೋಗಿದ್ರಿ ಅಳಿ ಅಂದ್ರೆ?
ಅದೇ ಅಂಥದ್ದು ಉಪ್ಪಿಟ್ಟೋ ಪಪ್ಪಿಟ್ಟೋ ಮಾಡಿದ್ರು, ತಿನ್ಕೊಂಡು ಹೋಗಿದ್ದೆ. ಅಮ್ಮ, ಒಂದು ಲೋಟ ನೀರು ತಗೊಬರವ.
ಸರಿ ಸರಿ. ಇನ್ನೇನು ಅಳಿ ಅಂದ್ರೆ, ಅದ ಅದು ಏನಾಯ್ತು ಅಭಿ ವಿಷಯ?
ಅಯ್ಯೋ, ಏನಾಯ್ತದತ್ತೆ, ಇದು ನಾನ್ ಬೇಲೇಬಲ್ ಕೇಸು ಅಂತೆ. ಅದೆಂಥದೋ ಬೇಲ್ ಕೊಡ, ಇನ್ನು ಮರ್ಡರ್ ಮಾಡೋಕ್ಕೆ ಟ್ರೈ ಮಾಡಿರೋ ಕೇಸ್ ಇದು. ಬಾಡಿ ಪಾರ್ಟ್ಸ್ ಎಲ್ಲ ಕಿತ್ಕೊಂಡ ಹೋಗಕ್ಕೆ ಮಾಡಿರೋದು, ಮರ್ಡರ್ ಮಾಡೋಕ್ಕೆ ಮಾಡಿರೋ ಪ್ಲ್ಯಾನು ಕೇಸ್ ಇದು. ಜಲ್ದು ಬೇಲ್ ಸಿಗಲ್ಲ, ನೀವು ಹೊಸಿ ಕಾಯ್ಬೇಕು ಅಂತ ಹೇಳೋರೆ. ಏನೋ ಇನ್ನೊಂದು 2 ತಿಂಗಳಂತೆ.
2 ತಿಂಗಳಾಗ್ತದೆ, 5 ತಿಂಗಳಾಗಲ್ಲ, ಒಂದು ವರ್ಷ ಆಗಲ್ಲ. ನೈ ಕೂತ್ಕೊ ಬಾ ಮುಚ್ಕೊಂಡು ನೀನು. ನೀನು ಮಾತಾಡಿದ್ರೆ ಸರಿಗಿರಲ್ಲ ಈಗ, ಸುಮ್ ಕೂತ್ಕೊಂಬಿಡು. ನಾನು ಮಾತಾಡ್ತಾ ಇಲ್ವಾ? ಹೇಳಿ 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 ಅಂದ್ರೆ ನೀವು ಅದೇನು ಎತ್ತ ಅಂತ.
ಕಣ್ರತೆ, ಏನ್ ನಿಮ್ಮ ಮಗ್ಳಿಂಗ್ ಆತಾಳಲೆ, ಯಾಕೆ ಹಿಂಗೆ ಆಡ್ತಾಳೆ ಅಂತ ನಂಗಂತೂ ಗೊತ್ತೈತಿಲ್ಲ. ಮಾತಾತಿರ್ ಸಾಯ್ತೀನಿ, ಅಲ್ಗೋಯ್ತೀನಿ, ನಾನು ಇಲ್ಗೋಯ್ತೀನಿ, ಏನಾರ ಮಾಡ್ಕತೀನಿ ಮಾಡ್ಕತೀನಿ ಅಂತಾನೆ ಇರ್ತಾಳಲ್ಲ. ಅಲ್ಲ, ನನ್ಗೇನ್ ಮಗನ ಪ್ರೀತಿ ಇಲ್ವೇ? ಆ ನನ್ಗೇನು ಅವನನ್ನ ಬಿಡ್ಸ್ಕೊಬರ್ಬೇಕು ಅಂತ ಇದಿಲ್ವೇ? ಆ ನಾನುವೇ ಓದ್ ದಿಸ್ದಿಂದನುವೆ ಎಷ್ಟು ನೋವು ತಿಂತಾ ಇದ್ದೀನಿ ಅಂತ ನನಗೆ ಗೊತ್ತು. ಅಲ್ಲ, ಇಷ್ಟೆಲ್ಲ ಖರ್ಚು ಮಾಡಿ ಓದಿಸಿ ಚಿಕ್ಕ ವಯಸ್ಸಿಂದ ಬರ್ಸಿ ಅಂತ ಕೆಲ್ಸ ಮಾಡ್ಕೊಂಡು ಕೂತಾನಲ್ಲ ಅವನು. ಏನತ್ತೆ ಏನತ್ತೆ, ನಾನು ನ್ಯಾಯ ಮಾಡಿದ್ದೀನಿ ಇವ್ರಿಗೆಲ್ಲ. ಅಲ್ಲ, ಇವಳು ತಾನೇ ಅರ್ಥ ಮಾಡ್ಕೊತಾಳೆ. ಏನ್ ಬಿಡ್ಸ್ಕೊಬಾ ಬಿಡ್ಸ್ಕೊಬಾ, ನಾನು ಬೇಕು ಅಂತ ಬಿಡ್ಸ್ಕೊಬತ್ತಾ ಇಲ್ಲ, ದುಡ್ಡು ಖರ್ಚಾಗ್ತದೆ ಅಂತ ಬಿಡ್ಸ್ಕೊಬತ್ತಾ ಇಲ್ಲ. ಒಂದೊಂದು ಮಾತೆಲ್ಲ ನಿಮ್ಮ ಮಗ್ಳು ಆಡ್ತಿರೋದು ನನ್ಗಂತೂ ಎಲ್ಲ ಕೇಳಿಸ್ಕೊಂಡು ಎತ್ಲಾನ ದೇಶಾಂತರ ಹೋಗ್ಬಿಡೋಣ ಅಂತ ಅನ್ಸ್ತೈತಿ ನಂಗೆ ನಿಮ್ಮ ಮಗ್ಳು ಆಡೋಕ್ಕೆ. ಆ ಏನ್ರತೆ, ಏನ್ ಮಾಡಿ ಏನ್ ಮಾಡ್ಬೇಕು ನಾನು ಹೇಳಿ. ನೀವು ಬಂದಿದ್ದು ಒಳ್ಳೇದೇ ಆಯ್ತು.
ಅಲ್ಲ ಕಣಳಿ ಅಂದ್ರೆ ನೀವು ಹಿಂಗೆ ಮಾತಾಡಿದ್ರೆ ಹೆಂಗೆ? ನೀವು ದೇಶ ಹತ್ರ ಹೋಯ್ತೀನಿ ಅಂತ. ಅಲ್ಲ, ಕೈ ಬಂದ್ರೆ ಮಗಳವಳೆ, ಅವಳಿಗೆ ಮದುವೆ ಮಾಡಬೇಕು. ನೀವೇ ನೀವು ಹಿಂಗೆ ಆಡ್ಕೊಂಡು ನೀವು, ಏ ತಾಯಿ, ನಿಂಗೆ ಎಷ್ಟು ಬುದ್ಧಿ ಹೇಳಿರೋ ಅಷ್ಟೇ ನಿಂಗೆ. ಒಳ್ಳೆ ದಡ್ಡ ಮುಂಡೆ ಆಡ್ದಂಗೆ ಆಡ್ತೀಯ ನೀನು. ನಾನು ಹೇಳೋ ಮಾತೇ ಕೇಳಕ್ಕಿಲ್ಲ ನೀನು. ಏನೇ ನೀನು? ಅಲ್ಲ, ಬಿಡ್ಸ್ಕೊಬತ್ತೀನಿ ಅಂತ ಹೇಳ್ತಾರೆ ತಾನೇ, ನಾನು ಅದೇ ಹೇಳ್ತಾ ಇದ್ದೀನಿ ಅಳಿ ಅಂದ್ರೆ. ಬಿಡ್ಸ್ಕೊಬತ್ತಾರೆ, ನೀನು ಬಾಯಿ ಮುಚ್ಕೊಂಡು ಮನೆಗಿರು ನೀನು, ನೀನು ಹುಚ್ಚಾಡ್ದಂಗೆ ಆಗ್ಬೇಡ ನೀನು ಅಂತ ಎಷ್ಟು ಹೇಳಿದೀನಿ ಗೊತ್ತೇ? ಹೇಳಿರುವ ಇವಳು ಹಿಂಗೆ ಮಾಡ್ತಾಳೆ, ನಾನು ಏನು ಮಾಡ್ಬೇಕು ಗೊತ್ತಾಯ್ತಾ ಇಲ್ಲ.
ಇವಳು ಹಿಂದವ ನಮ್ಮ ಮನೆ ಒಂದು ಗೊತ್ತಿ ಆಗ್ಬೇಕು ಅಷ್ಟೇ ಅಷ್ಟೇ. ನಮ್ಗೆ ಆಗಿರ ಇವಾಗ ಆಗಿರ ಆಗಾತನೇ ಸಾಕಾಗೈತೆ. ಇನ್ನು ಇವಳ್ದು ಬೇರೆ ನನಗೆ ತಲೆ ತಲೆ ನೋವು ಆಗ್ಬಿಟ್ಟದೆ. ಕರ್ಕೊಂಡು ಹೊಟ್ಟೋಗಿ ಹೇಳ್ತೀನಿ, ಒಂದು 5 ತಿಂಗಳು ಕರ್ಕೊಂಡೇ ಬರಬೇಡಿ, ನಂಗೆ ಸಾಕಾಗೈತೆ ಇವಳಿದ್ರೆ ಎಣ್ಗಿ ಎಣ್ಗಿ.
ಏ, ಎಲ್ಗೋಗ್ಬೇಕು ನಾನು ಅಂತ, ಎಲ್ಗೋಗ್ಬೇಕು ಅಂತ ನನ್ನ ಕಳಿಸಿ ಏನು ಮಾಡ್ಬೇಕು ಅಂತ ಇದ್ಯಾ ನೀನು? ಏನು ಮಾಡ್ಬೇಕು ಅಂತ ಇದ್ಯಾ ಅಂತ ನೀನು? ಹಾ.
ಈಗ ಸರ್ ಸರಿಯಾಗಿ ಮರ್ಯಾದೆ ಮಾಡ್ಬಿಡ್ತೀನಿ ನಿಂಗೆ. ಏ ನೋಡತೆ, ನೋಡಿ ಹೆಂಗ್ ಮಾತಾಡ್ತಾಳೆ ಇವಳು ಅಂತ.
ನೇ ತಾಯಿ, ನಂಗೆ ಸಿಟ್ಟತ್ತೆ ನೋಡಿಗೆ ಬಾಯಿ ಮುಚ್ಕೊಂಡು ಕುಕ್ಕುರ್ಸಕ್ಕೆ ಏನ್ ದೊಡ್ಡರಾಗ ನಿಂಗೆ? ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಅದೇ ನಾನ್ಯಾಕೆ ಹೋಗ್ಬೇಕು, ನಾನ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು ಅಂತ? ಏನು ಏನು ಅವ್ರ ಹೇಳ ಸರಿನಾ? ಏನು ಅಂದ್ಬಿಟ್ರು ಅಳಿಯಂದ್ರು ಈಗ ನಿಂಗೆ? ಏನು ಅಂದ್ರು ಅಂತೆ? ಏನೋ ಒಂದು ಒಂದು ದಿವಸ ಕರ್ಕೊಂಡೋಗಿ ನಿಮ್ಮ ಊರಿಗೆ, ಇಲ್ಲಿ ಹೆಂಗೆ ಹೆಂಗೆ ಆಡ್ತಾಳೆ ಅಂತ ಹೇಳ್ತಾ ಇರೋದು. ನಿಂಗೆ ಅದು ಅರ್ಥ ಹಾಕಿಲ್ವೇ? ಹುಚ್ಚೆ ಆಗ್ಬಿಟ್ಟಿದ್ಯಾ ನೀನು? ನಂಗೆ ಸಿಟ್ಟತ್ತೀರೇ ನಂಗೆ ಸುಮ್ಮನಿರ ನೋಡ್ತಾ ಇದ್ದೀನಿ ನೀನು. ಪುಣ್ಯ ಮಾಡಿರ್ಬೇಕು ಇಂಥ ಅಳಿಯಂದ್ರು ಸಿಗ್ಬೇಕು ಅಂದ್ರೆ, ಇಂಥ ಗಂಡ ಸಿಗ್ಬೇಕು ಅಂದ್ರೆ. ನಿಂಗೆ ಜ್ಞಾನ ಅದ ನಿಂಗೆ, ಒಳ್ಳೆ ಹೆಂಗಾತಿ ನೋಡಿ ನೀನು. ಮತ್ತೀಗ ಬೊಲೆ ಬೊಲೆ ಪುಣ್ಯ ಮಾಡಿದಿನ, ಯೋಸಿ ಪುಣ್ಯ ಮಾಡಿ ಇವ್ರ ಮನೆಗೆ ಬಂದಿದ್ದೀನ. ಅಯ್ಯೋ ದೇವ್ರೇ, ಬಿಡು, ನೀ ಯಾಕೆ ನೀನು ಸುಮ್ಮನಿರು ಹೇಳ್ತಲ್ವಾ ಅಳಿ ಅಂದ್ರು ಎಂಥದೋ ಏನೋ ಸಿಕ್ಕಕ್ಕಿಲ್ವಂತೆ. ನೀನು ಸುಮ್ಮನಿರು, ಕರ್ಕ ಬರ್ತಾರೆ, ನೀನು ತಲೆ ಕಟ್ಸ್ಕೊಬೇಡ, ಸುಮ್ಮನಿರು ನೀನು. ನೋಡ್ತೀನಿ ಬಿಡವೆ, ಇರ್ತೀನಲ್ಲ, ಇನ್ನೆಲ್ಲೋ ಹೋಗ್ತೀನಿ ಹಾಳಾಗಿ ನೋಡ್ತೀನಿ ಕಂತ ತಗೋ, ಅದು ಎಷ್ಟು ದಿವಸಕ್ಕೆ ಯಾವ ದಿವ್ಸಕ್ಕೆ ಕರ್ಕ ಬರ್ತಾರೆ ಅಂತ.
ಹೇಳಕ್ಕಾಗಲ್ಲ ಕಂಡ್ರತೆ, ಹೇಳಕ್ ಆಗದೇ ಇಲ್ಲ. ನನ್ನ ನನ್ನ ಒಟ್ನಲ್ಲಿ ನಾನು ದೇಶಾಂತರ ಹೋಗ್ಬೇಕಷ್ಟೇ.
ಅಂದ್ರೆ ಸುಮ್ಮನೆ ಇರ್ತೀರ ನೀವು? ನಾನು ಯಾರನ್ನಾದ ಸುಮ್ಮನೆ ಮಾಡ್ಲಿ ಇವಾಗ? ನೀವು ಸುಮ್ಮನೆ ಆಗಿ ನೀವು ಹೇಳ್ತೀನಿ. ಈ ಆಳದೊಳಗೆ ಏನು ದೊಡ್ಡಗ ಬಂದೈತೆ ಹಿಂಗೆ ಆಡ್ತಾಳು ಇವಳು. ಅಯ್ಯೋ, ನಮ್ಗೆ ನೆಮ್ಮದಿ ಇಲ್ಲ, ಎಲ್ಲಿ ಹೋದ್ರೂ ನೆಮ್ಮದಿ ಇಲ್ಲ ನಮಗೆ. ಓ.
ಆಡ ಮಾತು ನೋಡ್ರತೆ, ಆಡ ಮಾತ. ಹುಡ್ಗಿಗ್ ನೀರ್ ತಕೊಬಂತ ಹೇಳಿ ಎಷ್ಟೊತ್ತಾಯ್ತು, ಒಳಗಿಂದ ಈಚೆಗೆ ಬರಲ್ಲ. ಇತ್ತೀಚೆಗಂತೂ ಅದು ಯಾರ ಜೊತೆ ಫೋನಾಗ ಮಾತಾಡ್ತದೋ ಏನೋ, ಫೋನಲ್ಲಿ ಮಾತಾಡ್ತಾನೆ ಇರ್ತಾಳೆ ನಿಮ್ಮ ಮೊಮ್ಮಗಳು.
ಅಮ್ಮ ಅಮ್ಮ, ಇವಳೇಕಿಂತ ಬುದ್ಧಿ ಕಲ್ತಾಳೆ. ಎಷ್ಟು ಚೆನ್ನಾಗಿದ್ಲು ನಮ್ಮಮ್ಮ. ಅದೇನು ಫೋನಾಗ ಯಾವಾಗ ಮಾತಾಡ್ಕೊಂಡು ನಮ್ಮ ಊರಿಗೆ ಬಂದಾಗ್ಲೂ ಅಷ್ಟೇ, ಅದೇನು ಫೋನಾಗ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡು ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನೀನು. ಇಂಥ ಬುದ್ಧಿ ಕಲಿಬೇಡ ನೀನು. ಏನ್ ಯಾರನ್ನ ಏನು ಅಂತಾರೆ ಫೋನಾಗ 24 ಗಂಟೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ರೆ. ತಗಬ ನೀರೇ, ನಿಮ್ಮ ಅಪ್ಪ ನೀರ್ ಕೇಳಿ ಎಷ್ಟೊತ್ತಾಯ್ತವ. ಹ್ಞೂ, ಯಾವಾಗಲೂ ಫೋನಾಗ ಮಾತಾಡ್ತಾ ಇರೋದಯ್ಯ, ಯಾವಾಗ ನೋಡಿರು ಫೋನು. ಹಾಂ, ನಂಗೆ ಇವ್ರ ಹತ್ರ ಎಲ್ಲ ಎಣ್ಗೆ ಎಣ್ಗೆ ಸಾಕಾಗ್ಬಿಟ್ಟೈತೆ, ಏನಾರ ಮಾಡ್ಕೊಳ್ರಿ ಅತ್ತಗೆ. ನೀನ್ ಅಲ್ಗೊಂಟೆ ಬಾರೆಲೋಸಿ ಮಾತಾಡ್ಬೇಕು, ಬಾಯಿಲಿ ಬಂದೇರವ ಒಂದ್ ನಿಮಿಷ. ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.